ಕಲಬುರಗಿ ನಗರದಲ್ಲಿ ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಎರಡ್ನೂರ ಎಂಬತ್ತೇಳನೇ ಜಯಂತ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಲಬುರಗಿ ನಗರದಲ್ಲಿ ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಎರಡ್ನೂರ ಎಂಬತ್ತೇಳನೇ ಜಯಂತ್ಯೋತ್ಸವದ ಅಂಗವಾಗಿ ನಗರದ ನಗರೇಶ್ವರ ಶಾಲೆಯಿಂದ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರದವರೆಗೆ ಭವ್ಯ ಮೆರವಣಿಗೆ ಜರುಗಿತು. ಇದೇ ವೇಳೆಯಲ್ಲಿ ಮಾಜಿ ಸಚಿವ ರೇವು ನಾಯಕ ಬೆಳಮಗಿ ಮಾತನಾಡಿದರು.
ಇವತ್ತು ನಮ್ಮ ಜಗದ್ಗುರುಗಳು ಸೇವಾಲಾಲ್ ಮಹಾರಾಜರ ಜಯಂತಿಯಲ್ಲಿ ಸಾನ್ನಿಧ್ಯವನ್ನು ವಹಿಸಂತ, ನೇತೃತ್ವ ವಹಿಸಂತ ಈ ಭಾಗದ ನಡೆದಾಡ ದೇವರು ಎಲ್ಲರಿಗೆ ಆಶೀರ್ವಾದ ಮಾಡಿ ಮೇಲು ಸ್ಥಾನ ಕಳೆದವರು ಹವಾಯಿ ಮುತ್ಯ ನಿರಗುಡಿ ಅಪ್ಪರ ಪಾದಕ್ಕೆ ಕೋಟಿ ಕೋಟಿ ನಮಸ್ಕಾರ ಸಲ್ಲಿಸಿ, ಈ ಸೇವಾಲಾಲ್ ಸಮಿತಿಯ ಅಧ್ಯಕ್ಷರು ಯುವಕರಂತ ಸಾಗರ್ಜಿ ಅವರೇ, ರಮೇಶ್ ಅವರೇ, ಸತೀಶ್ ಅವರೇ, ನಮ್ಮ ಭಾಗದ ಎಲ್ಲ ಪ್ರಮುಖ ನಾಯಕರೇ, ನಮ್ಮ ತಾಯಿಂದರೇ, ಯುವಕ ಬಳಗದವರೇ, ಎಲ್ಲರಿಗೆ ನಾನು ಸೇವಾಲಾಲ್ ಭಗವಾನ್ ಜಗದ್ಗುರುಗಳು ಸೇವಾಲಾಲ ನಿಮಿತ್ತವಾಗಿ ಎಲ್ಲರಿಗೆ ನಾನು ಶುಭಾಶಯ ಕೋರ್ತೀನಿ. ಇದರಲ್ಲಿ ಇದರಲ್ಲಿ ನಿರಗುಡಿ ಹವಾಯಿ ಮುತ್ತರು ಯಾವಾಗ ಬಂದಾರಂದ್ರೆ ಮತ್ತಿಟ್ಟು ಶಕ್ತಿ ನಮ್ಮ ಬಂಜಾರ ಸಮಾಜಕ್ಕೆ ಶಕ್ತಿ ತುಂಬ ಮಾತನ್ನು ಕೂಡ ಬಹಳ ಸಂತೋಷದಿಂದ ಹೇಳಬೇಕಾಗ್ತದ. ಇವತ್ತ ಮೆರವಣಿಗೆದಾಗ ಅಪ್ಪರು ಪಾದ ಪರಿಚಯ ಆದ ಬಳಿಕ ಇದು ಟ್ರ್ಯಾಕ್ಟರ್ ಅಲ್ಲ, ಇದು ಭೂಮಿ ಅಲ್ಲ, ಪುಣ್ಯ ಗುಲ್ಬರ್ಗ ಜಿಲ್ಲೆನೇ ಪುಣ್ಯ ಭೂಮಿಯಾಗಿ ಪುಣ್ಯದ ಗಾಳಿ ಕರ್ನಾಟಕ ರಾಜ್ಯದ ಭಾರತ ದೇಶಕ್ಕೆ ಮೀಸ್ತದ ನಿರಗುಡಿ ಅಪ್ಪಾರು ಕೇಸಿ ನಾನು ಬಹಳ ಸಂತೋಷದಿಂದ ಹೇಳ್ತೀನಿ. ನಾನು ನೋಡಿನಿ ಅವ್ರ ಶಕ್ತಿ ಏನದ ಅಂಬೋದು. ಅವ್ರ ಶಕ್ತಿ ಈ ಕಾರಣದಲ್ಲ. ನಾನು ಫಸ್ಟ್ ತೊಂಬತ್ನಾಲ್ಕರದಾಗ ಎಮ್ ಎಲ್ ಎ ನಿಂದಿರ್ಬೇಕಂದ್ರೆ ಹಾದ್ಯಾಗ ಸಿಕ್ಕರು ಟ್ಯಾಂಕ್ ಹೊಡೆದ ಆಶೀರ್ವಾದ ಮಾಡೋರು, ಟಿಕೆಟ್ ಬೇಸ್ಕಿತ್ತಾನೆ ಎಮ್ ಎಲ್ ಎ ಅಂತ ಹೇಳ್ದಂತ, ಅವಾಗ ರೈತಾಪಿ ಕೆಲಸ ಮಾಡಂತಾಗ ಹೇಳ್ದಂತ ಹವಾಯಿ ಮುತ್ಯ ಈ ಭಾಗದ ನಡೆದಾಡ ದೇವರು ನಿರಗುಡಿ ಅಪ್ಪ ಅವರು ಆಶೀರ್ವಚನದಿಂದ ಆಶೀರ್ವಾದದಿಂದ ನಾಲ್ಕು ಬಾರಿ ಎಮ್ ಎಲ್ ಎ ಆಗಿ ಕ್ಯಾಬಿನೆಟ್ ಮಂತ್ರಿಯಾಗಿ ಆ ಸ್ಥಾನ ಕಳ್ಸಕ್ಕೆ ಕಾರಣೀಭೂತ ಯಾರಿದರೆ ನಿರಗುಡಿ ಅಪ್ಪ ಅವರು ಅಂತ ಕೇಸಿ ಬಹಳ ಸಂತೋಷ ಹೇಳ್ತೀನಿ. ಎಲ್ಲರೂ ಬಂಜಾರ ಸಮಾಜ ಪ್ರಮುಖರು, ಯುವಕರು, ತಾಯಿಂದಿಯರು ಶಾಂತಿಯುತವಾಗಿ ನಮ್ಮ ಕಾರ್ಯಕ್ರಮ ನಡಿಬೇಕು. ನಿಮ್ಮೆಲ್ಲರಿಗೆ ಶುಭಾಶಯ ಕೋರಿ ನಾನು ಮಾತು ಕೊಡ್ತೀನಿ.
ಜಯ ಸೇವಾಲಾಲ್.
ಸಾವಿರಾರು ಜನ ಸೇವಾಲಾಲ್ ಮಹಾರಾಜರ ಭಕ್ತರು, ಮಹಿಳೆಯರು ನೃತ್ಯದೊಂದಿಗೆ ಸಾಗಿದರು. ದಸರಾ ದೀಪಾವಳಿ ಹಬ್ಬಕ್ಕೆ ಬಟ್ಟೆಗಳು ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಚಿಂತೆ ಯಾಕೆ? ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಪುರುಷರಿಗಾಗಿ ಹೊಸ ಲುಕ್ನ ಬಟ್ಟೆ ಬಂದಿದೆ. ಹಬ್ಬಕ್ಕೆ ವಿಶೇಷವಾಗಿ ನೂರಕ್ಕೂ ಅಧಿಕ ಬಣ್ಣಗಳ ಕುರ್ತಾ ಸೇರಿದಂತೆ ಹೊಸ ಹೊಸ ಡಿಸೈನ್ ಉಳ್ಳ ಬಟ್ಟೆಗಳು ಇವೆ. ತಡ ಯಾಕೆ? ಬಟ್ಟೆ ಖರೀದಿಗೆ ಇಂದೇ ಬನ್ನಿ ನಿಮ್ಮ ಕಲಬುರಗಿಯ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.